ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಶಾಸ್ತ್ರೀಯ ಸೇವಾ ವಾಹಿನಿ ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯವಾದಂತಹ ಸ್ವಾಗತ. ಏನು ಶಾಸ್ತ್ರೀಯ ಸೇವಾ ಅರ್ಪಿಸುವ ಶಾಸ್ತ್ರೀಯ ಸೇವಾ ಟ್ರಸ್ಟ್ ಅನ್ನುವಂಥದ್ದು ಒಂದು charitable trust. Twelve A, A T G ಮತ್ತು ನೀತಿ ಆಯೋಗ ಅಂದರೆ ದರ್ಪಣ್, ಈ ಎಲ್ಲ ಸರ್ಟಿಫಿಕೇಟ್ಗಳನ್ನು ಹೊಂದಿರತಕ್ಕಂತಹ ಒಂದು ಚಾರಿಟಬಲ್ ಟ್ರಸ್ಟ್. ಈ ಚಾರಿಟಬಲ್ ಟ್ರಸ್ಟಿನ ಎಲ್ಲ ಕಾರ್ಯಕ್ರಮಗಳಿಗೆ ಇಲ್ಲಿ ಬರುವಂತಹ ಒಂದು ನಿಗದಿತವಾದಂತಹ ಆದಾಯ ಅಲ್ಲಿ ವಿನಿಯೋಗ ಆಗುತ್ತೆ. ಹಾಗಾದರೆ ನೀವು ಆದಾಯಕ್ಕೋಸ್ಕರ ಮಾಡ್ತಿದ್ದೀರಾ ಈ ಜ್ಯೋತಿಷ್ಯ ಕಾರ್ಯಕ್ರಮವನ್ನು? No, never. ಕಲಿತಂತಹ ವಿದ್ಯೆ ಮತ್ತು ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂತಹ ಒಂದು ನಮ್ಮ ವೃತ್ತಿ ಅಂತಂದ್ಕೊಂಡ್ರೆ ಇದು ಜ್ಯೋತಿಷ್ಯ ಮತ್ತು ಪೌರೋಹಿತ್ಯ ಅನ್ನುವಂಥದ್ದು. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಮರ್ಷಿಯಲ್ ಎಲಿಮೆಂಟ್ಸ್ಗಳಿಲ್ಲದೆ, ಸ್ವಾರ್ಥಗಳಿಲ್ಲದೆ ನಾನು ಇದುವರೆಗೆ ಜ್ಯೋತಿಷ್ಯ ಮತ್ತು ನಿಮಗೆ ಅದರ ಸಲಹೆ, ಪರಿಹಾರ, ಸಮಸ್ಯೆಗಳನ್ನು ಪ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ತಾ ಇದ್ದೇನೆ. ಏನು ಹಾಗಾದರೆ ಕಮ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲ ನೋಡಿ. ನಮ್ಮಲ್ಲಿ ಪ್ರಪ್ರಥಮವಾಗಿ ಜ್ಯೋತಿಷ್ಯ ವಿಶ್ಲೇಷಣೆಗೆ ಬರ್ತಕ್ಕಂಥವ್ರಿಗೆ ಹೈ ಬಜೆಟಿನ ಕನ್ಸಲ್ಟೇಷನ್ ಫೀ ಇಲ್ಲ. Because ನಾವು ಯಾರನ್ನೂ ಯಾರಿಗೂ ಕಷ್ಟ ಆಗುವಂತಹ ರೀತಿಯಲ್ಲಿ ಯಾರನ್ನೂ ನಾವು ಟ್ರೀಟ್ ಮಾಡೋದಿಲ್ಲ. ಮಿನಿಮಮ್ ಯಾಕೆ ಅಂತ ಕೇಳಿದರೆ, ಉಚಿತವಾಗಿ ಕೊಟ್ಟರೆ ಇವತ್ತಿನ ಕಾಲದಲ್ಲಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು limited, very minimum, very less consultation fee ಅನ್ನೋದನ್ನು ಇಟ್ಟಿದ್ದೇವೆ. ಇದರ ನಂತರದಲ್ಲಿ ನಮ್ಮ ವಾಹಿನಿಯ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ಈ ಜಾತಕ ಫಲ ಯೂಟ್ಯೂಬ್ ವಾಹಿನಿಯ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಉಚಿತವಾಗಿ ಯಂತ್ರವನ್ನು ಕೊಡ್ತೇನೆ. ಯಾಕೆ ಉಚಿತ ಯಂತ್ರ? ಸಿ ಎಲ್ಲರೂ ಪೂಜೆ ಪುನಸ್ಕಾರ ಯಜ್ಞ ಯಾಗಗಳನ್ನು ಮಾಡೋದಿಕ್ಕೋ ಅಥವಾ ಇವತ್ತಿನ ಮಾಧ್ಯಮದಲ್ಲಿ ತೋರಿಸುವ ಹಾಗೆ ದೊಡ್ಡ ದೊಡ್ಡ ಜ್ಯೋತಿಷಿಗಳ ಹತ್ರ ಹೋಗಿ ಪರಿಹಾರವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗದೇ ಇದ್ದರೆ ಇದನ್ನು ಪ್ರಯತ್ನ ಮಾಡಿ ನೋಡಿ. ಈ ಯಂತ್ರ ನಿಮ್ಮ ಕೆಲಸ ಮಾಡ್ಬೋದಲ್ವಾ? ಖಂಡಿತ ಮಾಡುತ್ತೆ. ಯಜ್ಞ ಯಾಗಾದಿಗಳಲ್ಲಿ ಇಲ್ಲದೇ ಇರತಕ್ಕಂತಹ ಶಕ್ತಿ ಈ ಯಂತ್ರದಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಪ್ರತಿ ಶನಿವಾರದ ದಿನ ನೇರವಾಗಿ ಬಂದರೆ ಉಚಿತವಾಗಿ ಯಂತ್ರವನ್ನು ಕೊಡ್ತೇನೆ. ಮತ್ತು ನೀವು ಬೇರೆ ಊರುಗಳಲ್ಲಿದ್ದೀರಿ ಅಂತಂದರೆ ಕೊರಿಯರ್ ಮುಖಾಂತರ ತರಿಸ್ಕೋಬೇಕು, ಕೊರಿಯರ್ ಚಾರ್ಜ್ ನೀವು ಭರಿಸ್ಬೇಕು. ನೋಡಿ, ಇದೆಲ್ಲ ನಮ್ಮ ಚಾರಿಟಿ ವರ್ಕ್ಗಳಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಯಾಕೆ ವಿಶ್ವನಾಥ್ ಭಾಗವತ್ ಅನ್ನುವಂತಹ ಮಾತಿಗೆ ನನ್ನ ಚಾನಲನ್ನು ಯಾಕೆ ನೋಡಿ ಅಂತಂದರೆ, ವೆರಿ ಲೆಸ್ ಪೇಮೆಂಟಲ್ಲಿರ್ತಕ್ಕಂತಹ ಸಜೆಷನ್ನು ಮತ್ತು ಸುಲಭವಾಗಿ ಎಲ್ಲರೂ ತೆಗೆದುಕೊಳ್ಳಬಹುದಾಗಿರ್ತಕ್ಕಂತಹ ಪರಿಹಾರಗಳು ಮತ್ತು ಉಚಿತವಾದಂತಹ ಯಂತ್ರ.
ಧಾರಣಾ ಯಂತ್ರವನ್ನು ಮಕ್ಕಳಿಗೆ ಬಾಲಗ್ರಹಕ್ಕೆ ಇರ್ಬೋದು, ಅಥವಾ ವಿದ್ಯೆಗೋಸ್ಕರ ನೀಲಸರಸ್ವತಿ ಯಂತ್ರ ಇರ್ಬೋದು, ಧನಾಕರ್ಷಣ ಯಂತ್ರ, ಲಕ್ಷ್ಮೀ ಕುಬೇರ ಯಂತ್ರ ಹಾಗೂ ಕಾರ್ಯಸಿದ್ಧಿ ಯಂತ್ರಗಳು ಹಾಗೂ ಶತ್ರುದೋಷ ಪರಿಹಾರಾರ್ಥವಾಗಿ ಮೇಖಲಾ ಯಂತ್ರಗಳು, ಈ ಎಲ್ಲ ಯಂತ್ರಗಳನ್ನು ಉಚಿತವಾಗಿ, ಧಾರಣಾ ಯಂತ್ರವನ್ನು ಮಾತ್ರ ಉಚಿತವಾಗಿ ನಾವು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಪ್ರತಿ ಶನಿವಾರದ ದಿನ ನಮ್ಮ ದೇವಸ್ಥಾನಕ್ಕೆ ಬಂದರೆ ನೀಡ್ತೇವೆ. ಇಲ್ಲದೆ ಹೋದರೆ ನೀವು ಕೊರಿಯರ್ ಮುಖಾಂತರ ತರಿಸ್ಕೋಬಹುದು. ಹಾಗಾಗಿ ಈ ಪೀಠಿಕೆಗಳನ್ನು ಕೊಟ್ಟೆ. ಈಗ ಸಿಂಹರಾಶಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಸ ಭವಿಷ್ಯವನ್ನು ನೋಡೋಣ. ಸಿಂಹರಾಶಿ ರವಿ ಮೊದಲನೇ ಮನೆಯಲ್ಲಿ, ಅಂದರೆ ರಾಶಿಯಲ್ಲಿಯೇ ರವಿ ಇದ್ದಾರೆ, ಸ್ವಸ್ಥಾನ ಕೂಡವೂ ಹೌದು. ಬುಧ ಪ್ರಥಮದಲ್ಲಿರ್ತಕ್ಕಂಥವರು ವಕ್ರ ವಕ್ರಿಯಾಗಿ ಹನ್ನೆರಡನೇ ಮನೆಗೆ ಹೋಗ್ತಾರೆ, ವ್ಯಯ ಬುಧ ಆಗ್ತಾರೆ. ಶುಕ್ರ ಜನ್ಮಸ್ಥ ಶುಕ್ರ ಪ್ರಾರಂಭದಲ್ಲಿ, ನಂತರ ದ್ವಿತೀಯ ಧನಸ್ಥಾನಕ್ಕೆ ಹೋಗ್ತಾರೆ. ಕೇತು ದ್ವಿತೀಯದಲ್ಲಿರ್ತಾರೆ, ಅಂದರೆ ಕನ್ಯಾ ರಾಶಿಯಲ್ಲಿ. ಶನಿ ಸಪ್ತಮದಲ್ಲಿ, ರಾಹು ಅಷ್ಟಮದಲ್ಲಿ, ಗುರು ಹತ್ತರಲ್ಲಿ ಹಾಗೂ ಕುಜ ಏಕಾದಶ ಶುಭ ಸ್ಥಾನದಲ್ಲಿ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಸಿಂಹ ರಾಶಿಯನ್ನು ಪ್ರಿಡಿಕ್ಟ್ ಮಾಡಬೇಕು. ಕೊಟ್ಟಂತಹ ಭವಿಷ್ಯ ನೂರಕ್ಕೂ ನೂರಷ್ಟು ಸತ್ಯ ಆಗತ್ತೆ. Why? Because of ಅನುಷ್ಠಾನ ಇದೆ ಮತ್ತು ದೈವಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳಲಿಕ್ಕೆ ಏನು ನಮ್ಮ ವೃತ್ತಿಗೆ ಬೇಕಾಗಿರ್ತಕ್ಕಂತಹ ಅನುಷ್ಠಾನಗಳಿದ್ದವು ಅದನ್ನೆಲ್ಲವನ್ನು ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೇವೆ. ಹಾಗಾಗಿ ಕೊಡುವಂತಹ ಸಲಹೆ ಏನಿದೆ ನೂರಕ್ಕೂ ನೂರಷ್ಟು ಸತ್ಯ ಆಗತ್ತೆ, ಡೌಟೇ ಇಲ್ಲ. ಯಾಕೆಂತಂದರೆ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗಳಿಗೆ ಸ್ಮಶಾನಕ್ಕೆ ಹೋಗಿ ಅನುಷ್ಠಾನಗಳನ್ನ ಮಾಡ್ತೇವೆ. ಯಾರಾದರೂ ಮಾಡ್ತಾರಾ? ನೋಡಿ, ಇದೆಲ್ಲ ಹೇಳ್ತಾ ಹೋದರೆ ಇವ್ರ ಬಗ್ಗೆ ನೀವು ಹೇಳ್ಕೊಳ್ತಾರೆ ಅನ್ನೋಂಗಾಗತ್ತೆ. ಬಟ್ ನಿಮ್ಮ ಗಮನಕ್ಕಿರಬೇಕು ಇವೆಲ್ಲ ಅನ್ನೋದಕ್ಕೋಸ್ಕರ ತಿಳಿಸ್ತಾ ಇದ್ದೇನೆ. ಸಿಂಹರಾಶಿಯಲ್ಲಿ ಜನ್ಮಸ್ಥ ರವಿ ಸ್ವಸ್ಥಾನದಲ್ಲಿದ್ದಾನೆ, ಹಾಗಾಗಿ ಆರೋಗ್ಯ ವೃದ್ಧಿ ಆಗತ್ತೆ. ಯಾವುದೇ ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಸಿಂಹರಾಶಿಯವರಿಗೆ ಪರಿಹಾರ ಆಗತ್ತೆ. ಮತ್ತು ಜನ್ಮಸ್ಥ ರವಿಯಿಂದಾಗಿ ಸಮಾಜದಲ್ಲಿ ಸ್ಥಾನಮಾನ ವೃದ್ಧಿ ಆಗತ್ತೆ. ನಿಮ್ಮ ಹೆಸರಿಗೆ ಗೌರವ ಬರುವಂತಹ ಕೆಲಸಗಳನ್ನು ಮಾಡ್ತೀರಿ ಮತ್ತು ಗೌರವ ಬರುವಂತಹ ಗೌರವ ಹೆಚ್ಚಾಗುವಂತಹ ತೀರ್ಮಾನಗಳನ್ನು ತೆಗೆದುಕೊಳ್ತೀರಿ. ರವಿಯಿಂದ ಉತ್ತಮವಾದಂತಹ ಆರೋಗ್ಯ ಮತ್ತು ಸಮಾಜದಲ್ಲಿ ಸ್ಥಾನಮಾನ ನಿಮಗೆ ಪ್ರಾಪ್ತವಾಗುತ್ತೆ. ಬುಧ ಜನ್ಮಸ್ಥ ಬುಧನಾಗಿರ್ತಕ್ಕಂಥವನು ವ್ಯಯಕ್ಕೆ ಹೋಗ್ತಾನೆ. ಪ್ರಾರಂಭದಲ್ಲಿ ನಿಮ್ಮ ಯೋಚನೆಗಳು ಸರಿಯಾಗಿರುತ್ತೆ. ಒಂದು ಚೂರು ಹಣ ವೃದ್ಧಿ ಆಯಿತು, ಅಧಿಕಾರ ಸಿಕ್ತು, ನಾನು ಅಂದ್ಕೊಂಡಂತಹ ಕೆಲಸಗಳೆಲ್ಲ ನನಗಾಗ್ತಾ ಇದೆ ಅನ್ನುವಂತಹ ವ್ಯಯಸ್ಥಾನಕ್ಕೆ ಹೋಗ್ತಾನೆ. ಆಗ ಬುಧ ಆ ಬುಧನಿಂದ ಉಂಟಾಗುವಂತಹ ಫಲ, ವ್ಯಯಸ್ಥಾನಕ್ಕೆ ಹೋದಾಗ ಬುಧನಿಂದ ಉಂಟಾಗುವಂತಹ ಫಲ ಅಂದರೆ ಆವಾಗ ಮಣ್ಣು ತಿನ್ನೋಕೆ ಶುರು ಮಾಡುತ್ತೆ. ಏನು ಮಣ್ಣು ತಿನ್ನೋದು ಅಂತಂದರೆ ಯೋಚನೆ ಮಾಡುವಂತಹ ದಾರಿಗಳು ಬದಲಾಗ್ತಾ ಹೋಗುತ್ತೆ, ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಾ ಹೋಗುತ್ತೆ.
ಹಣ ಇದ್ದಂತಹ ಸಂದರ್ಭದಲ್ಲಿ ವಾಮ ಮಾರ್ಗಗಳಿಂದ ಇನ್ಯಾವುದೋ ದೊಡ್ಡ ಜಾಸ್ತಿ ಸಂಪಾದನೆ ಮಾಡಿಬಿಡೋಣ ಅಥವಾ ಜಾಸ್ತಿ ಅಧಿಕಾರ ಪಡೆದುಕೊಂಡ್ಬಿಡೋಣ, ಹೀಗೆಲ್ಲ ಯೋಚನೆ ಮಾಡ್ತಾ ಹೋಗ್ತೀರಿ. ಅವಶ್ಯಕತೆ ಇಲ್ಲ. ನಿಧಾನಕ್ಕೆ ಮೆಟ್ಲು ಹತ್ತೋಣ, ಬಟ್ ಗುರಿ ತಲುಪ್ತೀವಿ. ಆತ್ರಕ್ಕೆ ಬಿದ್ದು ಓಡ ಹೋಗೋಕೆ ಹೋದರೆ ಏನಾಗುತ್ತೆ, ಎಡವಿ ಬೀಳುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಬುಧ ಸೂಚನೆ ಮಾಡ್ತಾ ಇದ್ದಾನೆ. ಯಾವುದೇ ವಿಷಯವಾಗಿರಲಿ ನಿಧಾನಕ್ಕೆ ತೀರ್ಮಾನ ತೆಗೆದುಕೊಳ್ಳಿ. ಬಹಳ ಉತ್ತಮವಾದಂತಹ ಸೂಚನೆ ಬುಧನಿಂದ ನಿಮಗೆ ಸಿಂಹರಾಶಿಯವರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಶುಕ್ರ ಜನ್ಮಸ್ಥ ಶುಕ್ರನಾಗಿರ್ತಕ್ಕಂಥವನು ದ್ವಿತೀಯ ಸ್ಥಾನಕ್ಕೆ ಹೋದಾಗ, ಧನಸ್ಥಾನಕ್ಕೆ ಹೋದಾಗ ಪ್ರಾರಂಭದಲ್ಲಿ ಆರ್ಥಿಕವಾದಂತಹ ಮುಗ್ಗಟ್ಟನ್ನು ಅನುಭವಿಸ್ತೀರಿ. ಬೇಕಾದಷ್ಟು ಹಣ ಇರೋದಿಲ್ಲ. ಶ್ರಾವಣ ಮಾಸ ನೋಡಿ, ಧರ್ಮ ಕಾರ್ಯಗಳನ್ನ ಮಾಡ್ಲಿಕ್ಕೆ ಮನಸ್ಸಿದೆ, ಆಸಕ್ತಿಗಳಿದ್ದಾವೆ, ದೇವರ ದರ್ಶನಕ್ಕೆ ಹೋಗ್ಲಿಕ್ಕೆ ಸಮಯಗಳಿದ್ದಾವೆ. ಉತ್ತಮವಾದಂತಹ ಮಾಸ ಶ್ರಾವಣ ಮಾಸವಾಗಿರ್ತಕ್ಕಂಥ ವರಮಹಾಲಕ್ಷ್ಮಿಯ ಮಂಗಳಗೌರಿ, ಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ಹೀಗೆ ಹಲವು ಹಬ್ಬಗಳು, ಶ್ರಾವಣ ಶನಿವಾರ, ಶ್ರಾವಣ ಸೋಮವಾರ ಇವೆಲ್ಲವೂ ಇದ್ದಾವೆ. ಜನ್ಮಸ್ಥ ಶುಕ್ರ ದ್ವಿತೀಯ ಸ್ಥಾನಕ್ಕೆ, ಧನಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಮೊದಲು ಇರ್ತಕ್ಕಂತಹ ಆರ್ಥಿಕ ಸಂಕಷ್ಟವನ್ನು ದ್ವಿತೀಯಾರ್ಧದಲ್ಲಿ ದೂರ ಮಾಡ್ತಾನೆ. ವರಮಹಾಲಕ್ಷ್ಮಿ ಅನುಗ್ರಹ ಇರಲಿ ನಿಮ್ಮ ಮೇಲೆ. ಶ್ರಾವಣ ಮಾಸದಲ್ಲಿ ನೀವು ಲಕ್ಷ್ಮೀ ಸ್ತೋತ್ರಾದಿಗಳನ್ನು ಪಠಣ ಮಾಡಿಕೊಳ್ತಕ್ಕಂಥದ್ದು, ಕನಕಧಾರಾ ಸ್ತೋತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಅತ್ಯಂತ ಶುಭ. ಪ್ರಾರಂಭದಲ್ಲಿ ಕಷ್ಟ ಇದ್ದವರು ಅದನ್ನು ಮಾಡ್ಕೊಳ್ಳಿ, ದ್ವಿತೀಯಾರ್ಧದಲ್ಲಿ ನಿಮ್ಗೆ ಹಣ ನಿಮ್ಮ ಕೈ ಸೇರುತ್ತೆ. ಕೇತು ದ್ವಿತೀಯದಲ್ಲಿ, ಕೇತುಂ ಕುಲಸ್ಯ ಉನ್ನತಿಂ, ಮನೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು. ಕುಲ ಅಂದರೆ ಜಾತಿ ಅಲ್ಲ, ಭೂಮಿಯ ಮೇಲೆ ಯಾವ ಜಾತಿಯೂ ಇಲ್ಲ, ನೆನಪಿಟ್ಕೊಂಬಿಡಿ. ಒಂದೇ ಜನ್ಮ, ಅದು ಮಾನವ ಜನ್ಮ, ಮಾನವೀಯತೆ ಜಾತಿ, ಮನುಷ್ಯತ್ವ ಜನ್ಮ. ಗಂಡು ಹೆಣ್ಣು ಅಂತಹ ಎರಡು ಲಿಂಗ ಭೇದಗಳೇ ಹೊರತು ಕೂಡ ಯಾವ ಜಾತಿಯೂ ಇಲ್ಲ. ಕೇತು ಅದನ್ನು ಸೂಚನೆ ಮಾಡ್ತಾ ಇದ್ದಾನೆ. ಧನಸ್ಥಾನದಲ್ಲಿ ಎಲ್ಲರನ್ನು ಅಭಿವೃದ್ಧಿ ಮಾಡ್ತಕ್ಕಂತಹ ಸಿಂಹರಾಶಿಯಲ್ಲಿ ಇರುವಂತಹ ಸಿಂಹರಾಶಿಗೆ ಧನಸ್ಥಾನದಲ್ಲಿರ್ತಕ್ಕಂತಹ ಕೇತು ನೂರಕ್ಕೆ ನೂರರಷ್ಟು ಈ ಆಗಸ್ಟ್ ತಿಂಗಳಿನಲ್ಲಿ ನಿಮ್ಮನ್ನು ಆರ್ಥಿಕವಾದಂಥ ಅಭಿವೃದ್ಧಿಯನ್ನು ಮಾಡ್ತಾರೆ, ಡೌಟೇ ಬೇಡ. ಕೇತು ಹಂಗೂ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ ಅಂತಂದರೆ ಧನಾಕರ್ಷಣ ಯಂತ್ರ ಇಟ್ಕೊಳ್ಳಿ, ಅಥವಾ ವಿಘ್ನ ನಿವಾರಕನಾದಂತಹ ಗಣಪತಿಯ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಅಭಿಮಾನ ದೇವತೆ. ಹಾಗಾಗಿ ಗಣೇಶನ ಸ್ತೋತ್ರ, ಸಂಕಷ್ಟಿ ಪೂಜೆ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಯಜ್ಞಯಾಗ ಬೇಕಿಲ್ಲ, ಅಷ್ಟೋತ್ರ ಹೇಳ್ಕೊಳ್ಳಿ ನೀವೇನೇನೆ. ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಸ್ಕಂದಾಗ್ರಜಾಯ ನಮಃ, ಹೀಗೆ ಅಷ್ಟೋತ್ರ ನೂರ ಎಂಟು ನಾಮಗಳನ್ನ ಹೇಳ್ಕೊಳ್ಳಿ, ಎಲ್ಲ ಕಷ್ಟಗಳು ದೂರವಾಗುತ್ತೆ. ಶನಿ ಸಪ್ತಮದಲ್ಲಿದ್ದಾರೆ ನೋಡಿ, ಕಳತ್ರ ಸ್ಥಾನದಲ್ಲಿ ಶನಿಯ ದೃಷ್ಟಿಯೂ ಹೌದು, ಕುಂಭರಾಶಿಯಲ್ಲಿ ಸ್ವಸ್ಥಾನದಲ್ಲಿರ್ತಕ್ಕಂಥದ್ರಿಂದ ನೋಡಿ ಸಿಂಹರಾಶಿಯರ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಇದು ಶುಭ ಸಮಯ ಕೂಡಿ ಬರುತ್ತೆ. ಮತ್ತು ಯಾಕಂದರೆ ಶುಕ್ರನಿಗೆ ಮಿತ್ರ ಅವನು, ಕಳತ್ರಾಧಿಪತಿ ಆದಂತಹ ಶುಕ್ರನಿಗೆ ಮಿತ್ರ. ಸೊ ಆದ್ದರಿಂದಾಗಿ ನೋಡಿ ಇಲ್ಲಿ ನೀವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಯಾರು ಸಿಂಹರಾಶಿಯರು ಗುರುಬಲ ಇಲ್ಲವೋ ಅವರೆಲ್ಲರೂ ಕೂಡ ಉತ್ತಮವಾದಂತಹ ಒಂದು ಸಂಬಂಧಕ್ಕೋಸ್ಕರವಾಗಿ ನೀವು ಯೋಚನೆಯನ್ನು ಮಾಡಬೇಕು.
ಮತ್ತು ಸಂಬಂಧಗಳನ್ನು ಬಂದಂತಹ ಸಂದರ್ಭದಲ್ಲಿ ಅದರ ಸತ್ಯಾಸತ್ಯತೆಗಳನ್ನು ಅಥವಾ ಆಗುಹೋಗುಗಳನ್ನೆಲ್ಲ ಯೋಚನೆ ಮಾಡಿ ಒಂದು ಸೂಕ್ತ ತೀರ್ಮಾನ ತೆಗೆದುಕೊಳ್ಳಿ. ವಿವಾಹ ಯೋಗ ಸಿಂಹರಾಶಿಯವರು ಕೂಡಿ ಬರುತ್ತೆ. ಇನ್ನು ರಾಹು ಅಷ್ಟಮದಲ್ಲಿ ಹೆಲ್ತ್ ಬಗ್ಗೆ ಜಾಗರೂಕತೆ ಇರಲಿ. ಅನವಶ್ಯಕವಾದಂತಹ ನೋಡಿ, ಸಿಂಹರಾಶಿಗೆ ಅನವಶ್ಯಕವಾದಂತಹ ಜೀವನ ಶೈಲಿ, ಫೂಡು, ಆಹಾರಗಳು ಅಥವಾ ಸಮಯ, ಸರಿಯಾದ ಸಮಯಕ್ಕೆ ಇಲ್ಲದೇ ಇರತಕ್ಕಂತಹ ನಿದ್ದೆ, ವಿಶ್ರಾಂತಿ, ಇವೆಲ್ಲ ನಿಮ್ಮನ್ನು ಅನಾರೋಗ್ಯಕ್ಕೆ ಈಡು ಮಾಡುವಂತಹ ಸಾಧ್ಯತೆಗಳಿದೆ. ಅತಿಯಾದಂತಹ ದೈಹಿಕ ಶ್ರಮ ಬೇಡ, ಮಾನಸಿಕ ಶ್ರಮ ಬೇಡ ಮತ್ತು ಒತ್ತಡಗಳನ್ನು ತಂದ್ಕೊಳ್ಳೋಕೆ ಹೋಗಬೇಡಿ. ನಿರಾಸ ನಿರಾಳವಾಗಿರಿ, ಏನು ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡಿ, ಎಲ್ಲವೂ ಆಗತ್ತೆ. Because ನಿಮ್ಮ ರಾಶಾಧಿಪತಿ ಸೂರ್ಯ, ಸೂರ್ಯ ಚೆನ್ನಾಗಿದ್ದಾನೆ, ಸೂರ್ಯ ಆರೋಗ್ಯವನ್ನು ಕೊಡಬೇಕಾಗಿರ್ತಕ್ಕಂಥನ್ನು ಕೊಡ್ತಾನೆ. ಬಹಳ ಬೇಗ ಎದ್ದೇಳೋದನ್ನು ರೂಢಿ ಮಾಡ್ಕೊಳ್ಳಿ. Early to bed, early to rise. ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳಿ, ಒಳ್ಳೆಯದಾಗತ್ತೆ. ಲೇಜಿನೆಸ್ ಬೇಡ. ಇಲ್ಲಿ ರಾಹು ಅಷ್ಟಮದಲ್ಲಿರ್ತಕ್ಕಂಥವನು ಲೇಜಿನೆಸ್ಸನ್ನು ಅಂದರೆ ಜಡತ್ವವನ್ನು ಕೊಡ್ತಾ ಹೋಗ್ತಾನೆ. ಇಲ್ಲಿ ಅಷ್ಟಮ ರಾಹುಗೆ ಏನು ಪರಿಹಾರ? ಹನುಮಂತನ ಶ್ಲೋಕಗಳನ್ನು ಹೇಳ್ಕೊಳ್ಳಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮಾನ್ ಶ್ರೀ ಸ್ಮರಣಾತ್ ಭವೇದ್. ಎಲ್ಲ ಜಡತ್ವ ಹೋಗಲಿ, ಜೀವನದಲ್ಲಿ ಚೈತನ್ಯ ಇರಲಿ ಅಂತ ಹೇಳಿ ನೀವು ರಾಹು ಅಥವಾ ಆಂಜನೇಯನ ಸ್ಮರಣೆ ಮಾಡಿಕೊಳ್ಳಿ. ರಾಹು ದೋಷಕ್ಕೆ ಆಂಜನೇಯನ ಸ್ಮರಣೆ ಮಾಡಿಕೊಳ್ಳಿ, ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತ ಮಾಡಿಕೊಳ್ತೀರಿ. ಗುರು ಹತ್ರಲ್ಲಿದ್ದಾನೆ, ಕರ್ಮಸ್ಥಾನದಲ್ಲಿ ಗುರು ನೋಡಿ. ಹಾಗಾಗಿ ಕರ್ಮಸ್ಥಾನದಲ್ಲಿರ್ತಕ್ಕಂತಹ ಗುರು ಸಿಂಹರಾಶಿಯವರಿಗೆ ಉತ್ತಮವಾದಂಥ ಉದ್ಯೋಗ ಅವಕಾಶವನ್ನು ಕೊಡ್ತಾನೆ. ಉದ್ಯೋಗದಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟ್ ಸಿಗತ್ತೆ. ಉದ್ಯೋಗ ಹುಡುಕ್ತಾ ಇರ್ತಕ್ಕಂಥ ಹೊಸ ಉದ್ಯೋಗ ಪ್ರಾಪ್ತಿಯಾಗತ್ತೆ, ಡೌಟೇ ಬೇಡ. ಉತ್ತಮವಾದಂತಹ ಉದ್ಯೋಗಕ್ಕೋಸ್ಕರವಾಗಿ ಎದುರು ನೋಡ್ತಾ ಇರುವವರಿಗೆ ಆಗಸ್ಟ್ ತಿಂಗಳಲ್ಲಿ ಸಿಂಹರಾಶಿಯ ಉದ್ಯೋಗ ಸಿಕ್ಕೇ ಸಿಗತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ ಆಗತ್ತೆ. ನೆನಪಿಟ್ಕೊಳ್ಳಿ, ಈ ಸೆಂಟೆನ್ಸನ್ನು ನಾನು ಬಳಸಿದ್ದೇನೆ, ಹಾಗಾಗಿ ನಿಮಗದು ಸಿಗಲೇಬೇಕು, ಸಿಗತ್ತೆ. ಅದಕ್ಕೂ ಅದಕ್ಕೆ ಪೂರಕವಾಗಿ ಏನೇನು ತಯಾರಿಗಳು ಬೇಕೋ ಅದನ್ನು ಮಾಡ್ಕೊಳ್ಳಿ. ಗುರು ಅನುಗ್ರಹಕ್ಕೋಸ್ಕರ ಅಥವಾ ಶನಿ ಅನುಗ್ರಹಕ್ಕೋಸ್ಕರ, ಕರ್ಮಾಧಿಪತಿ ಆದವನು ಶನಿ ಅನುಗ್ರಹಕ್ಕೋಸ್ಕರವಾಗಿ ಶನಿ ಸ್ತೋತ್ರ, ಗುರು ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಶನಿವಾರ ಗುರುವಾರ ದೇವಸ್ಥಾನಗಳಿಗೆ ಹೋಗಿ ನವಗ್ರಹ ಪ್ರದಕ್ಷಿಣೆಗಳನ್ನ ಮಾಡಿ. ಕುಜ ಏಕಾದಶದಲ್ಲಿ ಭೂಮಿಯೋಗ ಇದೆ ಮತ್ತು ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳು ದೂರವಾಗುತ್ತೆ ಮತ್ತು ಮಂಗಳ ಕಾರ್ಯಗಳನ್ನ ಮಾಡ್ತೀರಿ. ಕುಜನಿಂದ ಉಂಟಾಗ್ತಕ್ಕಂತಹ ಸೌಭಾಗ್ಯ ವೃದ್ಧಿಯಾಗತ್ತೆ. ಯಾರೋ ಮನೆ ಬಿಟ್ಟು ಹೋಗಿದ್ರು, ಪುನಃ ಮನೆಗೆ ಬಂದರು. ಯಾರೋ ನನ್ನ ಜೊತೆಗೆ ಮಾತು ಬಿಟ್ಟಿದ್ರು, ಅವರು ನನ್ನ ಜೊತೆಗೆ ಪುನಃ ಸ್ನೇಹ ಸಂಪರ್ಕದಲ್ಲಿದ್ದಾರೆ. ಯಾವುದೋ ವೈರತ್ವ ಉಂಟಾಗಿತ್ತು, ಆ ವೈರತ್ವ ಮತ್ತು ಪ್ರೀತಿ ವಿಶ್ವಾಸದಿಂದ ಮಾತುಕತೆ ಚೆನ್ನಾಗಿ ನಡೀತಾ ಇದೆ. ಕೋರ್ಟಲ್ಲಿ ಕೇಸಿತ್ತು, ರಾಜಿ ಆಗೋಯ್ತು. ಇದೆಲ್ಲ ಏಕಾದಶ ಕುಜನಿಂದ ಉಂಟಾಗತ್ತೆ. ಹಾಗಾಗಿ ಶನಿ ಗುರು ಆಂಜನೇಯನ ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳಿ. ನೋಡಿ, ಸಿಂಹರಾಶಿಯವರಿಗೆ ಎಸ್ಪೆಷಲಿ ಈ ಆಗಸ್ಟ್ ತಿಂಗಳಲ್ಲಿ ಎರಡನೇ ತಾರೀಕು ಬಹಳ ಒಳ್ಳೆಯದು, ಒಂಬತ್ತನೇ ತಾರೀಕು ಒಳ್ಳೆಯದು, ಹದಿನಾರನೇ ತಾರೀಕು ಒಳ್ಳೆಯದು ಮತ್ತು ಇಪ್ಪತ್ತೇಳನೇ ತಾರೀಕು ಬಹಳ ಒಳ್ಳೆಯದು.
ಆದಷ್ಟು ಲೈಟ್ ಬಟ್ಟೆಯನ್ನು, ಲೈಟ್ ಕಲರು, ಯಾವುದೇ ಬಣ್ಣದ ಬಟ್ಟೆಯನ್ನಾದರೂ ಲೈಟ್ ಕಲರ್ ಬಳಸಿ. ಅಂದರೆ ತುಂಬ ಡಾರ್ಕ್ ಕಲರ್ ಬೇಡ ಮತ್ತು ಕಪ್ಪು ಬೇಡ, ಲೈಟ್ ಕಲರ್ನ ಬಟ್ಟೆಗಳನ್ನ ಬಳಸಿ, ತುಂಬ ಒಳ್ಳೆಯದಾಗತ್ತೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮನ್ನು ಎಕ್ಸ್ಟ್ರೀಮ್ ಗುಡ್ ಲೆವೆಲಿಗೆ ಕರ್ಕೊಂಡು ಹೋಗುತ್ತೆ, ಡೌಟೇ ಬೇಡ. ಇದ್ರ ಮೇಲೂ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೆಳಗಡೆ ನನ್ನ ನಂಬರ್ ಇದೆ. ಯಾವುದೇ ವಾಹಿನಿಯಲ್ಲಿ ಎಲ್ಲೇ ನೋಡಿ, ಯಾವುದೇ ಟಿ ವಿ ಚಾನಲನ್ನು ನನ್ನ ನೋಡಿ, ಯೂಟ್ಯೂಬಲ್ಲಿ ನೋಡಿ, ನನ್ನ ನಂಬರಿಗೆ ಕಾಲ್ ಮಾಡಿ. ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಕಾಲ್ ಮಾಡಿ. ನಿಮ್ಮ ಕಂತು ಏನು ಡೌಟ್ ಇದೆ ಕೇಳಿ, ನಾನು ಪ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪರಿಹಾರ ಸಿಗುವಂತಹ ರೀತಿಯಲ್ಲಿ ಸೂಚಿಸ್ತೇನೆ ಮತ್ತು ಉಚಿತ ಯಂತ್ರ ಕೊಡ್ತೇನೆ. ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಎಲ್ಲ ಎಲ್ರಿಗೂ ಸ್ವಾರ್ಥ ಇದೆ, ಎಲ್ರಿಗೂ ಬದುಕಬೇಕು, ಬಟ್ ನಾನು ಯಂತ್ರವನ್ನು ಮಾತ್ರ ಉಚಿತವಾಗಿ ಕೊಡ್ತೇನೆ. ಯಾಕೆಂತಂದರೆ ನಮ್ಮಿಂದ ಸಮಾಜಕ್ಕೆ ಏನು ಒಳ್ಳೆಯದಾಗತ್ತೆ, ಅಟ್ಲೀಸ್ಟ್ ಅದನ್ನಾದರೂ ಮಾಡೋಣ. ಯಂತ್ರದಿಂದ ನಮಗೇನು ದೊಡ್ಡ ಖರ್ಚಾಗುವಂಥದ್ದಿಲ್ಲ, ನಿಮಗೆ ಒಳ್ಳೇದಾಗಬೇಕು, ನಮಗೆ ಕೊಟ್ಟಂತಹ ಭಗವಂತ ಕೊಟ್ಟಂತಹ ವಿದ್ಯೆ ಅನುಷ್ಠಾನ ಬಲ ನಿಮಗೆ ಒಳ್ಳೆಯದಾಗಲಿ ಅನ್ನುವಂಥ ದೃಷ್ಟಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಒಳ್ಳೆಯದಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.